Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇವತ್ತಿನ ಈ ವ್ಲಾಗಿನ ವಿಶೇಷ ಏನು ಅಂದರೆ, ಬುಧವಾರ, ಈ ಬುಧವಾರ ಹನ್ನೆರಡು ಹನ್ನೆರಡನೇ ತಾರೀಕು ಅಂದರೆ ಫೆಬ್ರವರಿ ಹನ್ನೆರಡು ಹುಣ್ಣಿಮೆ ಬಂದಿದೆ. ಅಂದರೆ ಇದು ಮಾಘ ಮಾಸದಲ್ಲಿ ಬರೋ ಹುಣ್ಣಿಮೆ ಆಗಿರೋದ್ರಿಂದ ಸೂರ್ಯದೇವನು ಕುಂಭರಾಶಿಗೆ ಚ ಚಲನೆಯನ್ನು ಆರಂಭ ಮಾಡ್ತಾರೆ. ಅಂದರೆ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ಸೂರ್ಯದೇವ ಕುಂಭರಾಶಿಯಲ್ಲಿ ಕುಂಭರಾಶಿಗೆ ಬರೋದ್ರಿಂದ ಕುಂಭ ಸಂಕ್ರಮಣ ಅಂತ ಆಚರಣೆಯನ್ನು ಮಾಡ್ತಾರೆ. ಈ ಮಾಘ ಮಾಸದಲ್ಲಿ ಬಂದಿರೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ದಿನ ನಾವು ಯಾವ ರೀತಿ ಉಪವಾಸನ ಮಾಡಬೇಕು ಮತ್ತು ಯಾವ ದೇವರಿಗೆ ಪೂಜೆನ ಮಾಡಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಆ ಬುಧವಾರ ಹನ್ನೆರಡನೇ ತಾರೀಕು ಸೂರ್ಯೋದಯಕ್ಕೂ ಮುಂಚೆ ನಾವು ಎದ್ದು ಸ್ನಾನನ ಮಾಡಿ, ಅಂದರೆ ನದಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸಂಗಮದಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ಗಂಗಾ ನೀರಿದ್ರೆ ಗಂಗಾ ನದಿ ನೀರು ಮನೇಲಿ ಇಟ್ಟಿರ್ತಾರಲ್ಲ, ಆ ನೀರನ್ನು ನಮ್ಮ ಸ್ನಾನದ ನೀರಿಗೆ ಹಾಕೊಂಡು ಸ್ನಾನ ಮಾಡಿ ಮತ್ತೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕು ಮಾರ್ನಿಂಗು. ಅಂದರೆ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಉಪವಾಸನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸಂಗಮದಲ್ಲಿ ಸ್ನಾನ ಮಾಡೋದಂತೂ ತುಂಬಾ ಒಳ್ಳೆಯದು. ಯಾವುದೇ ಕಷ್ಟಗಳಿರ್ಬೋದು, ನಮ್ಮ ಮನಸ್ಸಿಗೆ ಸ ಯಾವುದೇ ಕಷ್ಟ ತೊಂದರೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನದಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಆ ದಿನ ಆಗಲ್ಲ ಅನ್ನೋರು ಗಂಗಾ ನೀರನ್ನು ಸೇರಿಸಿ ಸ್ನಾನನ ಮಾಡ್ಕೊಳ್ಳಿ. ಮತ್ತು ಆ ದಿನ ನಾವು ಬೆಳಗ್ಗೆನೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸ್ನಾನ ಮಾಡಿ ಮನೆಯನ್ನು ಶುಭ್ರ ಮಾಡಿಕೊಂಡು ನಾವು ಪೂಜೆನ ಮಾಡಬೇಕಾಗುತ್ತೆ. ಸ್ನಾನ ಮಾಡಿ ಆ ದಿನ ಪೂರ್ತಿ ಉಪವಾಸ ಇದ್ದು ಪೂಜೆ ಮಾಡಬೇಕು. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಸಮಸ್ಯೆ ಆಗಿರ್ಬೋದು, ಮತ್ತು ಯಾವುದೇ ರೀತಿ ಈ ನಕಾರಾತ್ಮಕ ಶಕ್ತಿಗಳು ಇದ್ದರೂ ಕೂಡ ಆ ದಿನ ನಾವು ಪೂಜೆ ಮಾಡೋದ್ರಿಂದ ಎಲ್ಲ ನಾಶ ಆಗಿ ನಕಾರಾತ್ಮಕ ಶಕ್ತಿ ಎಲ್ಲ ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ನಾವು ಸ್ನಾನ ಮಾಡಿ ಪೂಜೆನ ಮಾಡಿ ಆ ದಿನ ನೈವೇದ್ಯಕ್ಕೆ ನಾವು ಸಿಹಿ ಪೊಂಗಲ್ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ಆ ದಿನ ನಾವು ಸಂಜೆ ಮುತ್ತೈದೆಯರಿಗೆ ಕರೆದು ತಾಂಬೂಲವನ್ನು ಕೊಟ್ಟರಂತೂ ತುಂಬಾ ಒಳ್ಳೆಯದಾಗುತ್ತೆ. ಮುತ್ತೈದೆಯರಿಗೆ ತಾಂಬೂಲ, ಬ್ಲೌಸ್ ಪೀಸು ಕೊಟ್ಟರೆ ಮನೆ ಕಟ್ಟೋ ಪ್ರಾಬ್ಲಮ್ ಏನಾದರೂ ಅರ್ಧದಲ್ಲಿ ನಿಮಗೆ ನಿಂತಿದ್ರೆ ಆ ಮನೆ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಮನೆ ಕೂಡ ಸ್ವಂತ ಮನೆ ಕೂಡ ನಿರ್ಮಿಸ್ಕೋಬೋದು. ಲಕ್ಷ್ಮೀ ದೇವಿ ಕೂಡ ಒಲಿತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತೆ ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಆ ದಿನ ಉಪವಾಸ ಇರಬೇಕು. ಒಟ್ಟಿನಲ್ಲಿ ಉಪವಾಸ ಇದ್ದು ನಾವು ಪೂಜೆ ವ್ರತಗಳನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು ನಾವು ಆ ದಿನ ಹಾಲು ಹಣ್ಣನ್ನು ಸೇವನೆ ಮಾಡ್ಬೋದು ಮತ್ತು ಸಿಹಿ ಗೆಣಸನ್ನು ತಿನ್ಬೋದು. ಉಪ್ಪಿನ ಅಂಶ ಯಾವುದೂ ತಿನ್ನೋ ಹಾಗಿಲ್ಲ, ಉಪ್ಪಿನ ಪದಾರ್ಥಗಳನ್ನು ಸೇವನೆ ಮಾಡೋ ಹಾಗಿಲ್ಲ. ಮತ್ತು ಆ ದಿನ ನಾವು ಕೆಂಪು ಬಣ್ಣದ ತರಕಾರಿಗಳು ಕೂಡ ಸೇವನೆ ಮಾಡೋ ಹಾಗಿಲ್ಲ. ಆ ದಿನ ನಾವು ಮಹಾವಿಷ್ಣು ಲಕ್ಷ್ಮಿಗೆ ಮತ್ತು ಈಶ್ವರ ಶಿವ ಪಾರ್ವತಿಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ನೀವು ಮನೆಯಲ್ಲಿ ಪೂಜೆನ ಮಾಡಿ ಆ ದಿನ ವಿಷ್ಣು ಮಹಾಲಕ್ಷ್ಮಿ ದೇವಸ್ಥಾನ ಇದ್ದರೆ ಅಥವಾ ಶಿವ ಪಾರ್ವತಿ ದೇವಸ್ಥಾನ ಇದ್ದರೆ ಹೋಗಿ ದರ್ಶನನ ಮಾಡ್ಕೊಂಡು ಬನ್ನಿ. ಸಂಜೆ ಆದರೂ ಪರವಾಗಿಲ್ಲ, ಒಮ್ಮೆ ಆ ದರ್ಶನ ಮಾಡಿಕೊಂಡು ಪೂಜೆನ ಸಲ್ಲಿಸಿ ದೇವಸ್ಥಾನದಲ್ಲಿ ಪೂಜೆನ ಸಲ್ಲಿಸಿ ಬಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ಶಿವನ ಕೃಪೆ ಕೂಡ ನಮ್ಮ ಮೇಲೆ ಆಗುತ್ತೆ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಪೂಜೆ ಮಾಡಿಕೊಂಡ್ರೆ ಎಂಥದೇ ಕಷ್ಟ ಆಗಿರ್ಬೋದು ಅದೆಲ್ಲ ಪರಿಹಾರ ಆಗಿ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಶಿವಪಾರ್ವತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪನ ಬೆಳಗೋದ್ರಿಂದ ಮತ್ತು ಶಿವನಿಗೆ ನೈವೇದ್ಯವಾಗಿ ಪೊಂಗಲನ್ನು ನೈವೇದ್ಯವಾಗಿ ನೀಡಿ ನಿಮ್ಮ ಕಷ್ಟ ಏನೇ ಪರಿಹಾರ ಇದ್ದರೂ ಪರಿಹಾರ ಆಗುತ್ತೆ. ಮತ್ತು ಆ ದಿನ ನೀವು ಉದ್ಯೋಗದಲ್ಲಿ ಸಮಸ್ಯೆ ಇದೆ ಅನ್ನೋರು ಕೂಡ ಶಿವನ ದೇವಸ್ಥಾನಕ್ಕೆ ಹೋಗಿ, ಶಿವನ ದೇವಸ್ಥಾನಕ್ಕೆ ಹೋಗಿ ಅಂದರೆ ಕಬ್ಬಿನ ಹಾಲು ನಿಮಗೆಲ್ಲ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ಕಬ್ಬಿನ ಹಾಲಿನಿಂದ ಅಭಿಷೇಕನ ಮಾಡಿಸಿ. ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸಿದ್ರೆ ಉದ್ಯೋಗದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಪರಿಹಾರ ಆಗುತ್ತೆ. ನೀವು ಉದ್ಯೋಗ ಸಮಸ್ಯೆಗಳಿರೋರು ಕಬ್ಬಿನ ಹಾಲಿನಿಂದ ಶಿವನಿಗೆ ಆ ದಿನ ಅಭಿಷೇಕವನ್ನು ಮಾಡಿಸಿ. ಮತ್ತು ನೀವು ತುಂಬಾ ಪ್ರಾಬ್ಲಮ್ ಇದೆ ಅನ್ನೋರು ಆಂಜನೇಯ ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗುತ್ತೆ ಆ ದಿನ. ಹನುಮನ ಕೃಪೆ ಇದ್ದರೆ ನಮ್ಮ ನಮ್ಮ ಮನೆಗಳಲ್ಲಿ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿಗಳು ಇದ್ದರೂ ಕೂಡ ಅದು ಹೊರಗಡೆ ಹೋಗುತ್ತೆ. ಹಾಗಾಗಿ ನಾವು ಮುಸ್ಸಂಜೆ ಹೊತ್ತಲ್ಲಿ ಹೋಗಿ ನಾವು ಆಂಜನೇಯ ಟೆಂಪಲ್ಗೆ ಹೋಗಿ ಪೂಜೆನ ಮಾಡ್ಕೊಂಬರ್ಬೇಕು. ಮತ್ತು ದಾಂಪತ್ಯದಲ್ಲಿ ಸಮಸ್ಯೆ ಇದೆ, ತುಂಬ ಪ್ರಾಬ್ಲಮ್ ಇದೆ ಅನ್ನೋರು ಆ ದಿನ ಅರಳಿ ಮರಕ್ಕೆ ಹೋಗಿ ನೀವು ಖಂಡಿತ ಹಾಲನ್ನು ತಗೊಂಡು ಹೋಗಿ ಅರಳಿ ಮರದ ಬುಡಕ್ಕೆ ಹಾಕಿ ಪೂಜೆನ ಮಾಡ್ಕೊಂಡು ಬನ್ನಿ. ಅರಳಿ ಮರದ ಬುಡಕ್ಕೆ ಹಾಲನ್ನು ಹಾಕೋದ್ರಿಂದ ಅಲ್ಲಿ ಮಹಾವಿಷ್ಣು ಲಕ್ಷ್ಮಿ ನೆಲೆಸಿರ್ತಾರೆ, ಅವರು ತೃಪ್ತರಾಗಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಹಾಲನ್ನು ತಗೊಂಡೋಗಿ ಆ ಅರಳಿ ಮರದ ಬುಡಕ್ಕೆ ಹಾಕಿ ಅದು ಪತಿ ಪತ್ನಿಯರಿಬ್ಬರೂ ಹೋಗಿ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆ ದಿನ ಹೋಗಿ ಅರಳಿ ಮರಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ, ಅಲ್ ಸಾರಿ ಹಾಲಿನ ಹಾಲನ್ನು ತಗೊಂಡೋಗಿ ಅರಳಿ ಮರದ ಬುಡಕ್ಕೆ ಹಾಕಿ ಪೂಜೆನ ಮಾಡ್ಕೊಂಡು ಬನ್ನಿ. ಖಂಡಿತ ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹಾರ ಆಗುತ್ತೆ. ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಮನೆಯಲ್ಲಿ ಮಕ್ಕಳು ಓದ್ತಾ ಇಲ್ಲ ಮತ್ತು ಭಯ ಬೀಳ್ತಾ ಇದ್ದಾರೆ ಅನ್ನೋರು ಈ ರೀತಿ ಆಂಜನೇಯ ಟೆಂಪಲ್ಗೆ ಹೋಗಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಪೂಜೆನ ಮಾಡ್ಕೊಂಡ್ಬನ್ನಿ. ದೀಪಾರಾಧನೆ ಮಾಡಿ, ತುಪ್ಪದ ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹನುಮನ ಕೃಪೆ ನಮ್ಮ ಮೇಲಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಶಕ್ತಿಶಾಲಿ ಹನುಮನ ಕೃಪೆ ನಮ್ಮ ಮೇಲಿದ್ರೆ ಮನೆಯಲ್ಲಿ ಯಾವುದೇ ದೋಷಗಳು ಅಂದರೆ ನಕಾರಾತ್ಮಕ ಶಕ್ತಿಗಳಿದ್ರೂ ಅದೆಲ್ಲ ಹೋಗಿ ನಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗಾಗಿ ನೀವು ಆಂಜನೇಯ ಟೆಂಪಲ್ಗೆ ಹೋಗೋದು ಕೂಡ ಮರಿಬೇಡಿ ಫ್ರೆಂಡ್ಸ್. ಈ ಮಾಘ ಮಾಸದಲ್ಲಿ ಈ ಹುಣ್ಣಿಮೆ ದಿನ ಈ ರೀತಿ ನಾವು ಪೂಜೆನ ಮಾಡ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ಕಷ್ಟ ಸಮಸ್ಯೆಗಳಿದ್ರೂ ಎಲ್ಲ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ ಹೇಳ್ಬೋದು. ಎಲ್ಲರೂ ಈ ರೀತಿ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರೋ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗೊಂದಲಗಳಿದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ಒಂದೇ ಮನಸ್ಸಿನಿಂದ ನಿಷ್ಠೆಯಿಂದ ನಾವು ಪೂಜೆನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಈ ರೀತಿ ಪೂಜೆನ ಸಲ್ಲಿಸಿದ್ರೆ ಖಂಡಿತ ನಿಮ್ಮ ಮನೆಯಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗಿ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಈ ರೀತಿ ಮನೆಯಲ್ಲೂ ಕೂಡ ನಾವು ತುಳಸಿ ಗಿಡದ ಹತ್ರ ಮತ್ತು ಮನೆಯಲ್ಲಿ ಕೂಡ ತುಪ್ಪದ ದೀಪಾರಾಧನೆ ಮಾಡೋದು ಹುಣ್ಣಿಮೆ ದಿನ ತುಂಬ ಒಳ್ಳೆಯದು. ಮಾಘ ಮಾಸದಲ್ಲಿ ಬಂದಿರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮಾಘ ಸ್ನಾನ ದಾನ ಮಾಡೋದು ಈ ದಿನ ಮತ್ತು ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಖುಷಿ ಸಂತೋಷ ಸಿಗುತ್ತೆ. ಹಾಗಾಗಿ ಈ ಮಾಘ ಮಾಸದಲ್ಲಿ ಬರೋ ಪ್ರತಿಯೊಂದು ಹುಣ್ಣಿಮೆ ಅಮಾವಾಸ್ಯೆ ದಿನ ನಾವು ನಿಷ್ಠೆಯಿಂದ ಪೂಜೆನ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಕೊ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ, ನಿಮ್ಮ ಹಣದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗಿ ಹಣದ ಧನಲಾಭ ಕೂಡ ಆಗುತ್ತೆ ಫ್ರೆಂಡ್ಸ್, ಖಂಡಿತ ಆಗುತ್ತೆ. ಲಕ್ಷ್ಮಿ ಕೂಡ ಹೊಲಿತಾರೆ. ಹಾಗಾಗಿ ಆ ದಿನ ದಾನ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ಮಾಘ ಮಾಸದಲ್ಲಿ ದಾನ ಧರ್ಮಾದಿಗಳನ್ನು ಮಾಡೋದ್ರಿಂದ ನಮ್ಮ ಪೂರ್ವ ಜನ್ಮದ ಕರ್ಮಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀವು ದಾನ ಧರ್ಮಗಳನ್ನು ಕೂಡ ಮಾಡಿ ಉಪವಾಸ ಇದ್ದು ಈ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಏನೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ ಈ ಹುಣ್ಣಿಮೆ ದಿನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. Thank you so much for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.